ರಾಜೀವ್ ನಗರ ಸಿಟಿಜನ್ ವೆಲ್ಫೇರ್ ಫೋರಂ ಅಸೋಸಿಯೇಷನ್ ವತಿಯಿಂದ ಸಂಕ್ರಾಂತಿ ಸಂಭ್ರಮ, ಮಕ್ಕಳಿಂದ ಹಾಗೂ ವಾರ್ಡಿನ ಜನತೆಯಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು. Chintamani ನಗರದ ರಾಜೀವ್ ಬಡಾವಣೆಯ ಸಿಟಿಸನ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಮಂಗಳವಾರ ಸಂಕ್ರಾಂತಿ ಸಂಭ್ರಮ 2025 ಸಂಭ್ರಮದ ಸುಗ್ಗಿ ಹಬ್ಬವನ್ನು ವಿವಿಧ ಚಟುವಟಿಕೆಗಳ ಮೂಲಕ ಅದ್ದೂರಿಯಾಗಿ ಆಚರಿಸಲಾಯಿತು. ರಾಜೀವ್ ನಗರ ಬಡಾವಣೆಯ ರಸ್ತೆಗಳಿಗೆ ಸೋಮವಾರವೇ ವಿದ್ಯುತ್ ದೀಪಾಲಂಕಾರ ಮಾಡಲಾಯಿತು. ನಾಡಿನ ಸಂಸ್ಕೃತಿ ಮತ್ತು ಪರಂಪರೆ ಹಾಗೂ ಹಳ್ಳಿಯ ಸೊಬಗನ್ನ ಪ್ರತಿಬಿಂಬಿಸುವ ಪ್ರಮುಖ ಹಬ್ಬಗಳಲ್ಲಿ ಸಂಕ್ರಾಂತಿಯ ಹಬ್ಬದಲ್ಲಿ ಬಡಾವಣೆಯ ಜನರು ಸಡಗರ ಸಂಭ್ರಮದಿಂದ ಭಾಗವಹಿಸಿದ್ರು. ರಾತ್ರಿ 8:30ರಿಂದ 12 ಗಂಟೆಯವರೆಗೂ ಬೆಂಗಳೂರು ರುದ್ರಾಕ್ಷ ನಾಟ್ಯಾಲಯದ ಪದ್ಮಿನಿ ಉಪಾಧ್ಯಾಯ ತಂಡದವರಿಂದ ದಶಾವತಾರ ನೃತ್ಯ ಹಾಗೂ ಸಂಕ್ರಾಂತಿ ಸುಗ್ಗಿ ನೃತ್ಯ ಕಾರ್ಯಕ್ರಮ ಅತ್ಯಂತ ಸೊಗಸಾಗಿ ಮೂಡಿಬಂದಿತು. ನಗರದ ಎಲ್ಲಾ ಬಡಾವಣೆಯ ನಾಗರಿಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಪೌರಾಯುಕ್ತ GN Chalapathi, citizen welfare association ಅಧ್ಯಕ್ಷ ಶಂಕರಾರೆಡ್ಡಿ, ಕಾರ್ಯದರ್ಶಿ ಕೃಷ್ಣಾರೆಡ್ಡಿ ಹಾಗೂ ಪದಾಧಿಕಾರಿಗಳು, ಬಡಾವಣೆಯ ಮುಖಂಡರು ಭಾಗವಹಿಸಿದ್ರು.
ಸಿಟಿಸನ್ಸ್ ವೆಲ್ಫೇರ್ ಫೋರಂ ವತಿಯಿಂದ 6ನೇ ವರ್ಷದ ಸಂಕ್ರಾಂತಿ ಸಂಭ್ರಮದ ಉತ್ಸವವನ್ನ ಬಹಳ ವಿಜೃಂಭಣೆಯಿಂದ ನಾವು ಮಾಡ್ತಾ ಇದ್ದೇವೆ.
ಹೊಟ್ಟೆ ಹೇಳ್ಕೊಂತೀರ ಒಳಗಡೆ.
ರಸ್ತೆ ಯಾವ ಥರ ಕ್ಲೀನ್ ಇದೆಯೋ ಅದೇ ಥರ ಬಡಾವಣೆಯಲ್ಲಿ ಎಲ್ಲ ರಸ್ತೆಗಳು ಇದೇ ಥರ ಕ್ಲೀನ್ ಆಗಿರಬೇಕು. ಇದಕ್ಕೆ ನಮ್ಮ ಕಮಿಷನರ್ ಸಾಹೇಬರು ನಾವು ಹೆಲ್ಪ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಎಲ್ಲ ರಸ್ತೆಗಳು ಡಾಂಬರ್ ಹಾಕಿಸಿ 30 ಫೀಟ್ ರೋಡ್ ಯಾವ ಥರ ನೀಟಾಗಿದೆ ಎಲ್ಲ ರಸ್ತೆಗಳನ್ನು ಅದೇ ಥರ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಒಂದು ನಾವು ಬದ್ಧರಾಗಿದ್ದೀವಿ. ಅವ್ರ ಮುಂದೆ ನಾವು ಮಾಡಿಕೊಡ್ತಾರೆ ಅಂತ ಕೂಡ ನಾವು ಅವ್ರ ಮೇಲೆ ನಂಬಿದ್ದೀವಿ. ಇದು
ಎಲ್ಲ ನಾಗರಿಕರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಾಗಿ ಈ ಸಾಂಸ್ಕೃತಿಕ ಹಬ್ಬವನ್ನ Chintamani ನಗರದ ಪ್ರಸಿದ್ಧವಾದಂಥ ಡಾಲರ್ಸ್ ಕಾಲೋನಿ ಅಂತ ನಾವೇನು ಕರಿತೀವೋ, ಈ ಒಂದು ರಾಜೀವ್ ನಗರ ಸಿಟಿಜನ್ ವೆಲ್ಫೇರ್ ಫೋರಂ ಇಂದ ಸುಮಾರು ವರ್ಷಗಳಿಂದ ತನ್ನದೇ ಆದಂತ ಒಂದು ವಿಶೇಷವಾದಂತ ಛಾಪು ಮೂಡಿಸಿಕೊಂಡು ಸ್ವಚ್ಛತೆಯಿಂದ ಆರಂಭವಾದಂತ ಈ ಒಂದು ಫೋರಂ ಇವತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಕೊಡುವಂತ ಮಟ್ಟಕ್ಕೆ ತನ್ನದೇ ಆದಂತ ಒಂದು ಶಕ್ತಿಯನ್ನು ಬೆಳೆಸ್ಕೊಂಡು ಬೆಳೆದಿದೆ. ಸೊ ಈ ತಾಲೂಕಲ್ಲಿ ಸ್ಪೆಷಲಿ ನಗರದಲ್ಲಿ ಮಾದರಿ ವಾರ್ಡ್ ಅಂತಂದ್ರೆ ನಾನು ಇದನ್ನ ತಪ್ಪಾಗಲಾರದು ಹೇಳಲಿಕ್ಕೆ, ಯಾಕಂದ್ರೆ ಇಲ್ಲಿ ಸುಮಾರು ಜನ ನಮ್ಮ ಕೌನ್ಸಿಲರ್ಸ್ ಇದ್ದಾರೆ, ಅಧಿಕಾರಿ ಮಿತ್ರಗಳಿದ್ದಾರೆ. ನನ್ನ ಪುಣ್ಯ ಅಂತ ಕಾಣುತ್ತೆ, ನನ್ನ ಅಕ್ಕನ ಮನೇನೂ ಸಹ ಇಲ್ಲಿದೆ, ನಾನು ಹಂಗಾಗಿ ನಾನು ಇಲ್ಲಿ ಬರ್ತಾ ಇರ್ತೀನಿ. ಸೊ ಹಂಗಾಗಿ ನಾನು ಇಲ್ಲಿ ಒಂದು ನಿವಾಸಿಯಾಗಿ ಸಹ ಇಲ್ಲಿ ನಾನು ಭಾಗವಹಿಸಿದ್ದೇನೆ, ನಾನು ಯಾವುದೇ ಅಧಿಕಾರಿಯಾಗಿ ಭಾಗವಹಿಸಿಲ್ಲ. ಸೊ ಅದೇ ರೀತಿಯಾಗಿ ಈ ಒಂದು ಮುಂದಿನ ದಿನಗಳಲ್ಲಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಜನಪ್ರಿಯ ಶಾಸಕರ ಒಂದು ಸಹಕಾರದೊಂದಿಗೆ ಇವರಿಗಾಗಲೇ ಅವರೇ ತನ್ನ ಫೋರಮ್ ಅಲ್ಲಿ CC ಕ್ಯಾಮೆರಾಗಳನ್ನು ಹಾಕ್ಸ್ಕೊಂಡಿದ್ದಾರೆ, ಲೈಟಿಂಗ್ ಸಹ ಹಾಕ್ಸ್ಕೊಂಡಿದ್ದಾರೆ. ನಮ್ಮ ಇಲಾಖೆ ವತಿಯಿಂದನೂ ಮಾನ್ಯ ಅಧ್ಯಕ್ಷರ ಒಂದು ಸೂಚನೆಗಳು ಅವ್ರಿಗೆ ತಿಳಿಸಿ ಅದರಂತೆ ನಾವು ಇಲ್ಲಿ ಏನೇನು ನಾಗರಿಕ ಸೌಲಭ್ಯಗಳು ಕೊಡಬೇಕು ಅದನ್ನ ಕೊಡ್ಲಿಕ್ಕೆ ನಮ್ಮ ನಗರಸಭೆ ಯಾವತ್ತೂ ಮುಂದಿರುತ್ತೆ. ಈಗ.